ನಮಸ್ಕಾರ ಸ್ನೇಹಿತರೆ, ನಾವು ಈ ವಿಡಿಯೋದಲ್ಲಿ ಕೆಸೆಟ್ 2025ಕ್ಕೆ ಸಂಬಂಧಪಟ್ಟ ಹಾಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಬಗ್ಗೆ ಒಂದಷ್ಟು ಡಿಸ್ಕಸ್ ಮಾಡ್ತಾ ಹೋಗೋಣ. ಅಂದರೆ ಹಲವಾರು ಅಭ್ಯರ್ಥಿಗಳಿಗೆ ನಿಮ್ಮದೇ ಆದಂಥ ಒಂದಷ್ಟು ಗೊಂದಲಗಳು ಇದ್ದೇ ಇರ್ತವೆ. ಅಂಥ ಪ್ರಶ್ನೆಗಳೇನಾದರೂ ಇದ್ದರೆ ದಯವಿಟ್ಟು ಕಾಮೆಂಟನ್ನು ಮಾಡಿ, ನಿಮ್ಮ ಕಾಮೆಂಟ್ಗೆ ಉತ್ತರಿಸುವಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ತೀನಿ. ಹಾಗೂ ಈ ಒಂದು ವಿಡಿಯೋ ಮಾಡ್ತಕ್ಕಂಥ ಉದ್ದೇಶ ಏನಂದರೆ, Kset Documents verification ಬಗ್ಗೆ ಒಂದಷ್ಟು ನಾವು ಮಾಹಿತಿ ನೀಡಲಿದ್ದೇನೆ. ಹಾಗಾಗಿ ವೆರಿಫಿಕೇಷನ್ಗೆ ಯಾರೆಲ್ಲ ಹೋಗ್ತಿದ್ರಿ, ದಯವಿಟ್ಟು ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ ಅಂತ ಹೇಳ್ತಾ, ಇದುವರೆಗೂ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ತಾವಿಲ್ಲಿ ನೋಡ್ಬೋದು, 27-11-2025ರಂದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು ಹೊರಡಿಸಿರ್ತಕ್ಕಂಥ ಒಂದು ಪ್ರಕಟಣೆ ಇದಾಗಿದ್ದು, ನೋಡಿ, ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ 2025 ಏನಿದೆ, ಈ ಅರ್ಹತಾ ಪರೀಕ್ಷೆಗೆ ಪ್ರಾಧಿಕಾರವು ದಿನಾಂಕ 22-8-2025ರಂದು ಅಧಿಸೂಚನೆಯನ್ನು ಹೊರಡಿಸಿ. ಸೊ ಇದಿಷ್ಟೆಲ್ಲ ಏನು ಬೇಡ, ಬಹುತೇಕ ಇದು ಆಲ್ರೆಡಿ ತಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಏನಪ್ಪ ಅಂದರೆ, ಅಭ್ಯರ್ಥಿಗಳ ಅಂಕಗಳು ಮತ್ತು ಮೀಸಲಾತಿ ಅನ್ವಯ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾದಂಥ ಕೆಸೆಟ್ 2025ರ ತಾತ್ಕಾಲಿಕ ಅರ್ಹ ಅಭ್ಯರ್ಥಿಗಳ ಪಟ್ಟಿಯನ್ನು ಆಧರಿಸಿ ಮೂಲ ದಾಖಲೆಗಳ ಪರಿಶೀಲನೆಯ ವೇಳಾಪಟ್ಟಿಯನ್ನು ಅನುಬಂಧ 1ರಲ್ಲಿ ನೀಡಲಾಗಿದೆ. ಅಂದರೆ ವಿಷಯವಾರು ಪಟ್ಟಿಯಲ್ಲಿರ್ತಕ್ಕಂಥ ಅನುಕ್ರಮ ಸಂಖ್ಯೆಯನ್ನು ಆಧರಿಸಿ ನಿಗದಿತ ದಿನಾಂಕ ಮತ್ತು ಸಮಯದಂದು ಅವಶ್ಯಕ ದಾಖಲೆಗಳೊಂದಿಗೆ ದಾಖಲಾತಿ ಪರಿಶೀಲನೆಗೆ ಹಾಜರಾಗಲು ಸೂಚಿಸಿರ್ತಕ್ಕಂಥದ್ದು. ಅಂದರೆ ಈಗಾಗಲೇ ಅರ್ಹತಾ ಪಟ್ಟಿಯಲ್ಲಿ, ಅಂದರೆ ತಾತ್ಕಾಲಿಕ ಅರ್ಹತಾ ಪಟ್ಟಿಯಲ್ಲಿ ಯಾರ್ದೇ ಹೆಸರಿದೆಯೋ ಅವರೆಲ್ಲರೂ ಈ ಒಂದು ಮೂಲ ದಾಖಲೆಗಳ ಒಂದು ವೆರಿಫಿಕೇಷನ್ಗೆ ತಾವು ಎಲ್ಲರೂ ಹೋಗಬೇಕಾಗುತ್ತೆ. ಏನಿದೆಯಪ್ಪ ಅಂತಂದರೆ ನೋಡ್ಬೋದು, ಅನುಬಂಧ 1 ಅಂತ ಏನೋ ಅವ್ರು ಹೇಳಿದ್ರು, ಆ ಅನುಬಂಧ 1 ಇದೇ ಪುಟ ಆಗಿರ್ತಕ್ಕಂಥದ್ದು. ನೋಡ್ಬೋದು, ಕೆಸೆಟ್ 2025ರ ಅರ್ಹ ಅಭ್ಯರ್ಥಿಗಳ ಮೂಲ ದಾಖಲೆ ಪರಿಶೀಲನೆ ವೇಳಾಪಟ್ಟಿ. ನೋಡಿ, ಕನ್ನಡ ವಿಷಯ ಇರ್ತಕ್ಕಂಥದ್ದು, ಸೀರಿಯಲ್ ನಂಬರ್ ಫ್ರಮ್ ಅಂದರೆ ಅಲ್ಲಿಂದ, ಅಂದರೆ 1ನೇ ನಂಬರಿಂದ 658ನೇ ನಂಬರ್ವರೆಗೂ ಇರ್ತಕ್ಕಂಥವ್ರು 29-11-2025ರಂದು ಹಾಜರಾಗಬೇಕಾಗತ್ತೆ. ಅದೇ ರೀತಿಯಾಗಿ ಮ್ಯಾನೇಜ್ಮೆಂಟ್ ಕೂಡ, ಅಂದರೆ 1ನೇ ರ್ಯಾಂಕಿಂದ 254ರ ನಡುವೆ, ಅಂದರೆ 254ರವರೆಗೆ ಯಾರೆಲ್ಲ ಇದ್ರಿ ಅವರು ಕೂಡ 29-1-11-2025ರಂದು ಹೋಗಬೇಕಾಗುತ್ತೆ. ಏನಪ್ಪ ಅಂದರೆ ಕನ್ನಡದವರು ಬೆಳಗ್ಗೆ 9:30ರಿಂದ 1:30ಗೆ ಆದರೆ ಮ್ಯಾನೇಜ್ಮೆಂಟ್ದವ್ರಿಗೆ 2:30ರಿಂದ 4:30ವರೆಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಕಾಮರ್ಸ್, ಇಂಗ್ಲೀಷು, ಹಿಸ್ಟ್ರಿ, ಆನಂತರ library and information science, mathematical science, political science, commerce, sociology, geography, mass communication ನೋಡ್ಬೋದು, journalism, psychology, social work, law, Sanskrit, economics, Hindi, education, ಇವರೆಲ್ಲರೂ ಅಂದರೆ ನಿಮ್ಮ ನಿಮ್ಮ ಸಬ್ಜೆಕ್ಟು ಹಾಗೂ ಇಲ್ಲಿ ಡೇಟ್ ಇರ್ತಕ್ಕಂಥದ್ದು. ಈ ಒಂದು PDFನ್ನು ನನ್ನ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿದ್ದೀನಿ. ಯಾರೆಲ್ಲ ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಸೇರಿಲ್ಲ, ದಯವಿಟ್ಟು ಆ ಲಿಂಕನ್ನು ಉಪಯೋಗಿಸ್ಕೊಂಡು ಟೆಲಿಗ್ರಾಮ್ ಗ್ರೂಪ್ಗೆ ಸೇರಿ ಮತ್ತು ಈ ಒಂದು PDF ಮೂಲಕ ನಿಮ್ಮ ಒಂದು ಟೈಮ್ ಟೇಬಲನ್ನು ನೋಡ್ಕೋಬೋದಾಗಿರುತ್ತೆ. ಸೊ ಇಲ್ಲೆಲ್ಲ ಸಬ್ಜೆಕ್ಟ್ಗಳಿವೆ ಮತ್ತು ಒಂದನೇ ರ್ಯಾಂಕಿಂದ ಆಯಾ ಕೊನೆ ಯಾವ ರ್ಯಾಂಕ್ವರೆಗೂ ಹಾಜರಾಗಬೇಕು ಅನ್ನೋದನ್ನು ಕೂಡ ಕೊಟ್ಟಿರ್ತಾರೆ. ಬಹುತೇಕ ಒಂದೇ ದಿನ ಎಲ್ರದ್ದು ಇರ್ತಕ್ಕಂಥದ್ದು, ಅಂದರೆ ಒಂದೇ ವಿಷಯದ ಎಲ್ಲ ಅಭ್ಯರ್ಥಿಗಳನ್ನು ಒಂದೇ ದಿನಕ್ಕೆ ಮುಗಿಸುವಂಥ ಒಂದು ಪ್ರಯತ್ನವನ್ನು ಕೂಡ ಅವರು ಮಾಡಿರ್ತಕ್ಕಂಥದ್ದು. ಆದರೆ ಇಲ್ಲಿ ಕಾಮರ್ಸ್ ನೋಡ್ಬೋದು, ಒಂದನೇ ರ್ಯಾಂಕಿಂದ 600ರವರೆಗೆ ಮತ್ತು 601ರಿಂದ 1393ರವರೆಗೆ, ಅಂದರೆ 9:30ರಿಂದ 1:30ವರೆಗೆ 600 ರ್ಯಾಂಕು. ಅದಾದ ನಂತರ ಉಳಿದವ್ರದ್ದು 601ರಿಂದ 1339ರವರೆಗೆ, ಸಾರಿ, 1393ರವರೆಗೆ ಮಧ್ಯಾಹ್ನ ಇರ್ತಕ್ಕಂಥದ್ದು. ಸೊ ಇದು ಕಾಮರ್ಸ್ನಲ್ಲಿ ಸ್ವಲ್ಪ ಸಂಖ್ಯೆ ಜಾಸ್ತಿ ಇರುವಂಥದ್ದು, ಹಾಗಾಗಿ ಅವರಿಗೆ ಎರಡು ಅವಧಿಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಉಳಿದವರಿಗೆ ಬಹುತೇಕ ಒಂದೇ ಅವಧಿಯಲ್ಲಿ, ಅಂದರೆ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಎಷ್ಟು ಈ ಒಂದು ಅವಧಿಯಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಮುಗಿಸಿಕೊಳ್ಳುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ತಾವಿಲ್ಲಿ ನೋಡ್ಬೋದು, ವಿಶೇಷವಾಗಿ SC ST, ಸಾರಿ, SCಯಲ್ಲಿ ಏನು A, B, C ಅಂತೇಳಿ ಗ್ರೂಪ್ಗಳಾಗಿದೆ, ಅವರಿಗೆ ಒಂದು ವಿಶೇಷ ಮಾಹಿತಿ ಏನಪ್ಪ ಅಂದರೆ, ತಾವಿಲ್ಲಿ ನೋಡ್ಬೋದು, ಪರಿಶಿಷ್ಟ ಜಾತಿ ಮೀಸಲಾತಿ ಅಡಿಯಲ್ಲಿ, ಅಂದರೆ SCA, SCB, SCC ಅರ್ಹತೆ ಗಳಿಸಿರುವವರು ತಹಶೀಲ್ದಾರರಿಂದ RD ಸಂಖ್ಯೆ ಹೊಂದಿರುವ ಹೊಸ ಪ್ರಮಾಣ ಪತ್ರ ಕಡ್ಡಾಯವಾಗಿ ದಾಖಲೆ ಪರಿಶೀಲನೆಯಲ್ಲಿ ಸಲ್ಲಿಸತಕ್ಕದ್ದು. ಕಂದಾಯ ಇಲಾಖೆಯಿಂದ ಇತ್ತೀಚೆಗೆ ಪ್ರಮಾಣ ಪತ್ರ ವಿತರಣೆ ಆರಂಭವಾಗಿರುವುದರಿಂದ ಇವರಿಗೆ ಸಮಯದ ಅಗತ್ಯವಿರುವುದರಿಂದ ಸದರಿ ಅಭ್ಯರ್ಥಿಗಳು, ಅಂದರೆ ಎಲ್ಲ ವಿಷಯಗಳು, ಅಂದರೆ 8/12/2025 ಮತ್ತು 9/12/2025. ನೋಡಿ, ಇಲ್ಲಿ ಏನಾಗಿದೆ ಅಂತಂದರೆ SC A, B, C ಗ್ರೂಪ್ನವ್ರು ಏನಿದ್ದಾರೆ ಅವರು ಹೊಸ ಒಂದು ಕ್ಯಾಸ್ಟ್ ಇನ್ಕಮನ್ನು ಮಾಡಿಸಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಆ ಕಾರಣದಿಂದಾಗಿ ಅವ್ರು ಏನು ಮಾಡಿದರೆ, ಅವ್ರಿಗೆ ಸಮಯದ ಅವಶ್ಯಕತೆ ಇದೆ. ಆ ಕಾರಣದಿಂದ ಸಮಯದ ಅಗತ್ಯವಿರುವುದರಿಂದ ಸದರಿ ಅಭ್ಯರ್ಥಿಗಳು ಅಂದರೆ ಎಲ್ಲ ವಿಷಯಗಳ ಅಭ್ಯರ್ಥಿಗಳು ದಿನಾಂಕ 8/12/2025 ಮತ್ತು 9/12/2025ರಂದು ಸಹ ಹಾಜರಾಗಿ ದಾಖಲೆ ಸಲ್ಲಿಸಿ ಕೆಸೆಟ್ ಪ್ರಮಾಣಪತ್ರ ಪಡೆಯಬಹುದು. ಅಂದರೆ ಸಹ ಅಂತ ಕೊಟ್ಟಿದ್ದಾರೆ. ಅಂದರೆ ಅದರ ಅರ್ಥ ಈ ಸಬ್ಜೆಕ್ಟ್ನವರು ಆಲ್ರೆಡಿ SCA, SCB, SCC ಆಧಾರದ ಮೇಲೆ ನಿಮ್ಮ ಕ್ಯಾಸ್ಟ್ ಇನ್ಕಮನ್ನು ಹೊಂದಿದ್ರಿ ಅಂದರೆ ಈ ಡೇಟ್ ಇಲ್ಲೇನು ಡೇಟ್ ಕೊಟ್ಟಿದ್ರೆ ಆ ಡೇಟ್ಗೆ ಹೋಗಿ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಬೋದು. ಒಂದು ವೇಳೆ ಈ ಡೇಟ್ಗೆ ಸಂಬಂಧಪಟ್ಟ ಹಾಗೆ ನೀವು ಈ ಡೇಟಿನಂದು ನಿಮ್ಗೆ ಕ್ಯಾಸ್ಟ್ ಇನ್ಕಮ್ ಮಾಡಿಸ್ಕೊಳಕ್ಕಾಗಲಿಲ್ಲ, ಕ್ಯಾಸ್ಟನ್ನು ಮಾಡಿಸ್ಕೊಳಕ್ಕಾಗಲಿಲ್ಲ A, B, C ಅಂತಂದರೆ ನಿಮಗೆ ಸ್ಪೆಷಲಾಗಿ 8 ಮತ್ತು 9ನೇ ತಾರೀಕು, ಡಿಸೆಂಬರ್ 8 ಮತ್ತು 9ರಂದು ವಿಶೇಷವಾಗಿ ಅವತ್ತು 2 ದಿನ ಅವಕಾಶಗಳನ್ನು ಕೊಟ್ಟಿದ್ದಾರೆ. ಅಷ್ಟರೊಳಗಡೆ ನೀವು ಒಂದು ಕ್ಯಾಸ್ಟನ್ನು ಮಾಡಿಸ್ಕೊಂಡು, ಅಂದರೆ ತಹಶೀಲ್ದಾರರಿಂದ ಹೊಸದಾದಂಥ RD number ಇರ್ತಕ್ಕಂಥ ಕ್ಯಾಸ್ಟನ್ನು ಮಾಡಿಸ್ಕೊಂಡು 8 ಮತ್ತು 9 ಈ ಎರಡರಂದು ಯಾವುದೇ ವಿಷಯ ಇರಲಿ ಅವರು ಹಾಜರಾಗ್ಬೋದು ಅಂತೇಳಿ ತಿಳಿಸಿರ್ತಾರೆ. ಮತ್ತು ತಾವಿಲ್ಲಿ ನೋಡ್ಬೋದು, ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದಷ್ಟು ಮಾಹಿತಿಗಳನ್ನು ನಾವು ನೋಡ್ತಾ ಹೋಗೋಣ. ಒಂದನೇದು ಏನು ಬೇಡ, ಅದು ಆಲ್ರೆಡಿ ಗೊತ್ತಿರುತ್ತೆ ಕಾಮನಾಗಿ.
ಅಭ್ಯರ್ಥಿಗಳಿಗೇನು ಡೇಟ್ ಕೊಟ್ಟಿದ್ದಾರೆ, ಆ ಡೇಟಿಗೆ ಬರ್ರಿ ಅಂತ ಹೇಳಿದ್ದಾರೆ. ಮತ್ತು ಅಭ್ಯರ್ಥಿಗಳ ಮೂಲ ದಾಖಲೆಗಳ ಪರಿಶೀಲನೆ ಸಮಯದಲ್ಲಿ ಕಡ್ಡಾಯವಾಗಿ ಮೂಲ ದಾಖಲೆಗಳನ್ನು ಹಾಜರುಪಡಿಸತಕ್ಕದ್ದು. ನೋಡಿ, ಅಂದರೆ ಎಲ್ಲ ಮೂಲ ದಾಖಲೆಗಳನ್ನು ನೀವು ಕಂಪಲ್ಸರಿಯಾಗಿ ಹಾಜರುಪಡಿಸ್ಬೇಕಂತೇಳಿ ಹೇಳಿರ್ತಕ್ಕಂಥದ್ದು. ನೋಡಿ, ಅಭ್ಯರ್ಥಿಗಳು ಈ ಕೆಳಕಂಡ ಮೂಲ ದಾಖಲೆಗಳನ್ನು ಮತ್ತು ಪತ್ರಾಂಕಿತ ಅಧಿಕಾರಿಗಳಿಂದ ದೃಢೀಕೃತವಾದ ಒಂದು ಜೆರಾಕ್ಸ್ ಪ್ರತಿಗಳನ್ನು ದಾಖಲೆಗಳ ಪರಿಶೀಲನೆ ಸಮಯದಲ್ಲಿ ಕಡ್ಡಾಯವಾಗಿ ಹಾಜರುಪಡಿಸ್ತಕ್ಕದ್ದು. ನೋಡಿ, ಇಲ್ಲಿ ಅಟೆಸ್ಟೆಡ್ ಮಾಡಿಸ್ಕೊಂಡು ಹೋಗ್ಬೇಕಾಗುತ್ತೆ. ಏನಪ್ಪ ಅಂದರೆ ಪರೀಕ್ಷೆಯ ಪ್ರವೇಶ ಪತ್ರ, ಹಾಲ್ ಟಿಕೆಟನ್ನು, ಮತ್ತು ಜಾರಿಯಲ್ಲಿರುವ ಆಧಾರ್ ಕಾರ್ಡ್, ನಿಮ್ಮದೇನು ಆಧಾರ್ ಕಾರ್ಡ್ ಇದೆ ಆ ಆಧಾರ್ ಕಾರ್ಡನ್ನು, ಸ್ನಾತಕೋತ್ತರ ಪದವಿ ಎಲ್ಲ ವರ್ಷಗಳ, ಅಂದರೆ ಈಗ ನೀವು ಇಯರ್ ವೈಸ್ ಇದ್ದರೆ 2 ವರ್ಷ ಎರಡು ಮಾರ್ಕ್ಸ್ ಕಾರ್ಡ್ ಇರ್ತವೆ. ಸೆಮ್ ವೈಸ್ ಇದ್ದರೆ 2 ವರ್ಷ ನಾಲ್ಕು ಸೆಮ್ಮು ನಾಲ್ಕು ಮಾರ್ಕ್ಸ್ ಕಾರ್ಡ್ಗಳು ಇರ್ತವೆ. ಹಾಗೆ ನೀವು ಎಲ್ಲ ಮಾರ್ಕ್ಸ್ ಕಾರ್ಡ್ಗಳನ್ನು ಮತ್ತು ಪಾಸಿಂಗ್ ಸರ್ಟಿಫಿಕೇಟನ್ನು ತೊಗೊಂಡು ಬನ್ನಿ ಅಂತ ಹೇಳಿದರೆ, ಮತ್ತು PhD ಪದವಿ ಪ್ರಮಾಣ ಪತ್ರ ಏನಾದರೂ ಇದ್ದರೆ, ಅಂದರೆ 19-9-1991ರಂದು ಅಥವಾ ಅದರ ಪೂರ್ವದಲ್ಲಿ ಪಡೆದಿದ್ದರೆ ಅಂಥದ್ದನ್ನು ಮಾತ್ರ. 1991ರ ಸೆಪ್ಟೆಂಬರ್ 19ರ ನಂತರ ಪಡೆದಂಥ PhDಗಳನ್ನು ಇಲ್ಲಿ ಅವರು ಕನ್ಸಿಡರ್ ಮಾಡಿಲ್ಲ. ಅದರ ಒಳಗಿಂದಷ್ಟೇ ಹೇಳಿರ್ತಕ್ಕಂಥದ್ದು. ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯಲ್ಲಿ ಈ ಕೆಳಕಂಡ ಮೀಸಲಾತಿಗಳನ್ನು ಕೋರಿದ್ದಲ್ಲಿ ಮಾತ್ರ ಈ ಕೆಳಕಂಡ ಮೂಲ ದಾಖಲೆಗಳನ್ನು ಒದಗಿಸತಕ್ಕದ್ದು. ನೋಡಿ, ಆನ್ಲೈನ್ ಅರ್ಜಿಯಲ್ಲಿ ಯಾವುದೇ ಮೀಸಲಾತಿ ಕೋರಿರದಿದ್ದರೆ ಈ ಹಂತದಲ್ಲಿ ಯಾವುದೇ ಮೀಸಲಾತಿ ನೀಡಲು ಅಥವಾ ತಿದ್ದುಪಡಿ ಮಾಡಲು ಅವಕಾಶ ಇರುವುದಿಲ್ಲ. ನೋಡಿ, ಏನೇನು ಹೇಳಿದಾರಪ್ಪ ಅಂದರೆ, ನೀವು ಅರ್ಜಿ ಹಾಕ್ತಿರ್ತೀರಿ. ಅರ್ಜಿ ಹಾಕುವಂಥ ಸಂದರ್ಭದಲ್ಲಿ ನೀವೇನು ಮಾಡಿರ್ತೀರಿ? ಕೆಲವೊಂದಿಷ್ಟು ಮೀಸಲಾತಿಗಳನ್ನು ಕೇಳಿರ್ತೀರಿ. ಆ ಮೀಸಲಾತಿಗಳಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಯನ್ನು ನೀಡಿದ್ದಾರೆ. ಏನಪ್ಪ ಅಂದರೆ, ಅರ್ಜಿಯಲ್ಲಿ ಕೋರಿರುವ ಮೀಸಲಾತಿ ಅನುಸಾರ ಅಭ್ಯರ್ಥಿಯ ಹೆಸರಿನಲ್ಲಿ ಪಡೆದ ಜಾತಿ ಪ್ರಮಾಣ ಪತ್ರ ಅಥವಾ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನು ಕಡ್ಡಾಯವಾಗಿ ಅವತ್ತು ಸಬ್ಮಿಟ್ ಮಾಡಬೇಕಾಗತ್ತೆ. ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಭ್ಯರ್ಥಿಗಳು ಫಾರ್ಮ್ ಡಿನಲ್ಲಿ, ಅಂದರೆ ನಮೂನೆಯಲ್ಲಿ ಪ್ರಮಾಣ ಪತ್ರ ಸಲ್ಲಿಸಬೇಕು. ಪ್ರವರ್ಗ ಕೆಟಗರಿ ಅಂದರೆ ಒಂದು, ಅಂದರೆ ಕೆಟಗರಿ ಒನ್ ಅವರು ಫಾರ್ಮ್ ಇನಲ್ಲಿ ಈ ನಮೂನೆ ಪ್ರಮಾಣ ಪತ್ರ ಸಲ್ಲಿಸಬೇಕು. ಉಳಿದಂಥವ್ರು 2A, 2B, third A, third B ಅಭ್ಯರ್ಥಿಗಳು ಫಾರ್ಮ್ ಎಫ್ ನಮೂನೆಯಲ್ಲಿ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು. ಉಳಿದಂತೆ ಪರಿಶಿಷ್ಟ ಜಾತಿಯ ಅಭ್ಯರ್ಥಿಗಳು ಪ್ರವೇಶ ಪತ್ರ ಡೌನ್ಲೋಡ್ ಮಾಡುವಾಗ ಪರಿಶಿಷ್ಟ ಜಾತಿ ಎ, ಪರಿಶಿಷ್ಟ ಜಾತಿ ಬಿ, ಪರಿಶಿಷ್ಟ ಜಾತಿ ಸಿ ಎಂದು ಘೋಷಿಸಿಕೊಂಡಿರುವ ಆಧಾರದಲ್ಲಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗಿರುತ್ತದೆ. Kset 2025 ಪ್ರಮಾಣ ಪತ್ರ ಪಡೆಯಲು ಕಡ್ಡಾಯವಾಗಿ ತಹಶೀಲ್ದಾರರು ವಿತರಿಸಿರುವ RD ಸಂಖ್ಯೆ ಇರುವಂಥ ಮೂಲ ಪ್ರಮಾಣ ಪತ್ರಗಳನ್ನು ಕಡ್ಡಾಯವಾಗಿ ಹಾಜರುಪಡಿಸಬೇಕಂತ ಹೇಳಿದ್ದಾರೆ. ಅದಕ್ಕಾಗಿ ಕೂಡ ಅವರಿಗೆ ಟೈಮನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಇದುವರೆಗೂ ಮಾಡಿಸಿಲ್ಲ, ಮಾಡಿಸ್ಕೊಂಡಿಲ್ಲ ಅಂತಂದರೆ, ಅಂದರೆ ಹೊಸದಾಗಿ ಈ ಒಂದು ಕೆಸೆಟ್ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ನೀವು ಹೋಗ್ಬೇಕಾಗಿತ್ತಂದರೆ, ನೀವು ಹೊಸ್ದ ಒಂದು ವೇಳೆ ಈಗ ಆಲ್ರೆಡಿ ಮೀಸಲಾತಿ ಜಾರಿ ಆದ ನಂತರ ಹೊಸ RD number ಹೊಂದಿರುವಂಥವರು ಈ ಒಂದು ಹೊಸದಾಗಿ ಕ್ಯಾಸ್ಟ್ ಇನ್ಕಮನ್ನು ಮಾಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾರೆಲ್ಲ ಇದುವರೆಗೂ ಕೂಡ, ಅಂದರೆ SC A, SC B, SC ಸಿದವ್ರು ಮಾತ್ರ ಇದುವರೆಗೂ ನೀವು ಹೊಸ ಕ್ಯಾಸ್ಟ್ ಸರ್ಟಿಫಿಕೇಟನ್ನು ಮಾಡಿಸ್ಕೊಂಡಿಲ್ಲ ಅಂದರೆ ಅವಕಾಶವನ್ನು ಕೊಟ್ಟಿದ್ದಾರೆ. ಡಿಸೆಂಬರ್ 8ರ ಒಳಗಾಗಿ ನೀವು ರೆಡಿ ಮಾಡಿಟ್ಕೊಂಡು 8 ಅಥವಾ 9ನೇ ತಾರೀಕಿಗೆ ಹೋಗಬೇಕಾಗುತ್ತೆ. ಈವರೆಗೆ ತಹಶೀಲ್ದಾರರಿಂದ ಪರಿಶಿಷ್ಟ ಜಾತಿ ಎ, ಬಿ, ಸಿ ಪ್ರಮಾಣ ಪತ್ರ ಪಡೆಯದಿದ್ದಲ್ಲಿ ತಕ್ಷಣವೇ ಪಡೆಯುವುದು. ಅಂತಹ ಅಭ್ಯರ್ಥಿಗಳಿಗೆ ಡಿಸೆಂಬರ್ 2ನೇ ವಾರದಲ್ಲಿ 2 ದಿನ ಮೂಲ ದಾಖಲೆ ಪರಿಶೀಲನೆಗೆ ಅವಕಾಶ ನೀಡಲಾಗುವುದು ಅಂತೇಳಿ ಹೇಳಿದ್ದಾರೆ. ನೋಡಿ, ಮದುವೆ ಆದಂಥ ಹೆಣ್ಮಕ್ಳು ಇರ್ತಾರೆ. ಅವ್ರೇನು ಮಾಡಿರ್ತಾರೆ ಅಂದರೆ, ಹೆಂಗೂ ಕ್ಯಾಸ್ಟ್ ಇನ್ಕಮ್ ಐತಲ್ಲ ಡೇಟ್ ಅಂತೇಳಿ ಮದುವೆ ಆದ ನಂತರ ಅವ್ರು ಮಾಡ್ಸೋದು ಬಿಟ್ಟಿರ್ತಾರೆ. ಸೊ ಅಂಥದ್ದನ್ನು ಕನ್ಸಿಡರ್ ಮಾಡಲ್ಲ ಅಂತ ಅವರು ಹೇಳಿದ್ದಾರೆ. ನೋಡ್ಬೋದು, ವಿವಾಹಿತ ಅಭ್ಯರ್ಥಿಗಳು ಒಟ್ಟು ಕುಟುಂಬ ಆದಾಯವನ್ನು ಘೋಷಿಸಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನು ಸಕ್ಷಮ ಪ್ರಾಧಿಕಾರದಿಂದ ಪಡೆದು ಸಲ್ಲಿಸತಕ್ಕದ್ದು. ಹಾಗೂ ವಿವಾಹಿತ ಮಹಿಳಾ ಅಭ್ಯರ್ಥಿಗಳು ತಮ್ಮ ಹೆಸರಿನೊಂದಿಗೆ ಅವರ ಪತಿಯ ಹೆಸರಿನಲ್ಲಿ ಜಾರಿಯಾದ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನು ಸಕ್ಷಮ ಪ್ರಾಧಿಕಾರದಿಂದ ಪಡೆದು ಸಲ್ಲಿಸತಕ್ಕದ್ದು ಅಂತೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ಇದಿಷ್ಟು ಮಾಹಿತಿ ಇರ್ತಕ್ಕಂಥದ್ದು. ಉಳಿದಂತೆ ತಾವಿಲ್ಲಿ ನೋಡ್ಬೋದು. ಮತ್ತೇನಪ್ಪ ಅಂತಂದರೆ, ಅರ್ಹತಾ ಪಟ್ಟಿಯಲ್ಲಿ ಹೆಸರಿರುವ ಆದರೆ ಸ್ನಾತಕೋತ್ತರ ಪದವಿ ಪೂರ್ಣಗೊಳ್ಳದ ಎಲ್ಲ ವರ್ಷಗಳ ಹಾಗೂ ಎಲ್ಲ ಸೆಮಿಸ್ಟರ್ಗಳ ಅಂಕಪಟ್ಟಿಗಳಿರದ ಅಭ್ಯರ್ಥಿಗಳು ಮೂಲ ದಾಖಲಾತಿ ಪರಿಶೀಲನೆಗೆ ಹಾಜರಾಗುವ ಅಗತ್ಯತೆ ಇರುವುದಿಲ್ಲ. ಸದರಿ ಅಭ್ಯರ್ಥಿಗಳು ಸ್ನಾತಕೋತ್ತರ ಪದವಿ ಪೂರ್ಣಗೊಂಡ ನಂತರ ಎಲ್ಲ ವರ್ಷಗಳ, ಅಂದರೆ ಇದೇನಪ್ಪ ಅಂದರೆ, ಇದುವರೆಗೂ ಯಾರೆಲ್ಲ MA, MS, M.Com ಮುಗಿದಿರೋದಿಲ್ವೋ ಅಥವಾ ಮುಗಿದಿದ್ರೂ ಕೂಡ ಮಾರ್ಕ್ಸ್ ಕಾರ್ಡ್ಗಳು ಬಂದಿರೋದಿಲ್ವೋ ಅಂಥವ್ರು ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗುವಂಥ ಅವಶ್ಯಕತೆ ಇರೋದಿಲ್ಲ. ಅಂಥವ್ರಿಗೋಸ್ಕರ ಮತ್ತೊಂದು ದಿನವನ್ನು ವೆಬ್ಸೈಟ್ನಲ್ಲಿ ನೀಡ್ತಾರೆ ನೋಡಿ. ಅಂಥವ್ರಿಗೋಸ್ಕರ ಮೂಲ ದಾಖಲಾತಿ ಪರಿಶೀಲನೆಗೆ ಪ್ರಾಧಿಕಾರ ವೆಬ್ಸೈಟ್ನಲ್ಲಿ ಸೂಚಿಸಲ್ಪಡುವ ಮುಂಬರುವ ದಿನಾಂಕಗಳಿಂದ ಹಾಜರಾಗತಕ್ಕದ್ದು ಅಂತೇಳಿ ಹೇಳಿರ್ತಕ್ಕಂಥದ್ದು. ನೋಡಿ, ಉಳಿದಂಥ ಶೈಕ್ಷಣಿಕ ಅರ್ಹತೆ ಮೀಸಲಾತಿ ಸಂಬಂಧಿಸಿದ ಏನಾದರೂ ನಿಬಂಧನೆಗಳು ಹಾಗೂ ಮೂಲ ದಾಖಲೆಗಳ ಪರಿಶೀಲನೆಗೆ ಸಲ್ಲಿಸಬೇಕಾದ ದಾಖಲಾತಿ ಪ್ರಮಾಣ ಪತ್ರಗಳ ವಿವರಗಳಿಗೆ ದಿನಾಂಕ 22/8/2025ರಂದು ಅಧಿಸೂಚನೆಯನ್ನು ಹೊರಡಿಸಿದ್ರಲ್ಲ, ಆ ಒಂದು ನೋಟಿಫಿಕೇಷನನ್ನು ಓದ್ರಿ ಅಂತೇಳಿ ಹೇಳಿರ್ತಕ್ಕಂಥದ್ದು. ಸುಳ್ಳು ದಾಖಲೆ, ಸುಳ್ಳು ಮಾಹಿತಿ, ತಿದ್ದುಪಡಿ ಆದಂಥದ್ದು, ಈ ರೀತಿಯಾದಂಥ ಏನಾದರೂ ಇದ್ವು ಅಂದ್ರೆ ಅವನ್ನ ನಾವು ತಿರಸ್ಕಾರ ಮಾಡ್ತೀವಿ ಅಂತಲೂ ಕೂಡ ಕೊಟ್ಟಿದ್ದಾರೆ. ಮೂಲ ದಾಖಲೆಗಳ ಪರಿಶೀಲನೆಗೆ ಅಭ್ಯರ್ಥಿಯು ಖುದ್ದು ಹಾಜರಾಗತಕ್ಕದ್ದು. ಅದು ನಾನು ಪಾಸಾಗಿನಿ, ನನ್ನ ಬದಲಿಗೆ ನಮ್ಮ ಫ್ರೆಂಡ್ನ ಕಳಿಸ್ತೀನಿ, ಮನೆಯವ್ರನ್ನ ಕಳಿಸ್ತೀನಿ ಅಂದ್ರೆ ನಡೆಯಲ್ಲ. ಅಭ್ಯರ್ಥಿನೇ ಖುದ್ದು ಹಾಜರಾಗಬೇಕಾಗತ್ತೆ. ಒಂದು ವೇಳೆ ಅಭ್ಯರ್ಥಿಗೆ ಪ್ರಯಾಣ ಮಾಡಲು ವೈದ್ಯರು ನೋಡಿಲ್ಲಿ ಅಂಥದ್ದು ಕೂಡ ಇದೆ, ಅಂದರೆ ಹುಷಾರಿಲ್ಲ ಅಂತೇಳಿ. ಒಂದು ವೇಳೆ ಅಭ್ಯರ್ಥಿಗೆ ಪ್ರಯಾಣ ಮಾಡಲು ಆ ವೈದ್ಯರು ಸಲಹೆ ಮೂಲಕ ನಿಷೇಧಿಸಿದ್ದಲ್ಲಿ ಸೂಕ್ತ ವೈದ್ಯಕೀಯ ಪ್ರಮಾಣಪತ್ರ ಮತ್ತು ಅಭ್ಯರ್ಥಿಯ ಮೂಲ ದಾಖಲೆಗಳು ಹಾಗೂ ಒಪ್ಪಿಗೆ ಪತ್ರದೊಂದಿಗೆ ಅಭ್ಯರ್ಥಿಯ ಹತ್ತಿರ ಸಂಬಂಧಿಗಳು ಮತ್ತು ಹತ್ತಿರದ ಸಂಬಂಧಿಗಳು ಮೂಲ ದಾಖಲೆಗಳೊಂದಿಗೆ ಹಾಜರಾಗ್ಬೋದು. ನೋಡಿ, ಕಂಪಲ್ಸರಿ ಆ ವ್ಯಕ್ತಿ ಈಗ ಕೆಸೆಟ್ ಪಾಸ್ ಆಗಿದ್ದಾನೆ, ಬಟ್ ಬೆಂಗಳೂರುವರೆಗೂ ಹೋಗೋಕ್ಕಾಗಲ್ಲ ಅನ್ನೋಂಥವ್ರು ತಮ್ಮ ಹತ್ತಿರದ ಸಂಬಂಧಿಗಳನ್ನು ಕಳಿಸ್ಬೋದಾಗಿರುತ್ತೆ. ಅದು ಹೆಂಗಪ್ಪ ಅಂತಂದರೆ, ವೈದ್ಯರು ಸಲಹೆ ನೀಡಿರಬೇಕು. ಆ ಒಂದು ಪ್ರಮಾಣ ಪತ್ರ ಇದ್ದಲ್ಲಿ ಮಾತ್ರ ಬೇರೆದವ್ರನ್ನ ಕಳಿಸೋದಕ್ಕೆ ಅವಕಾಶ ಇದೆ ಅಂತೇಳಿ ಅವರೇ ಕೆಇಎದವರೇ ಹೇಳಿರ್ತಕ್ಕಂಥದ್ದು. ಮತ್ತು ಅಭ್ಯರ್ಥಿಗಳ ಮೂಲ ದಾಖಲೆಗಳ ಸಮಯದಲ್ಲಿ ಸಂಬಂಧಪಟ್ಟ ಪ್ರಮಾಣ ಪತ್ರಗಳನ್ನು ಹಾಜರುಪಡಿಸದಿದ್ದಲ್ಲಿ ಅಂಥ ಅಭ್ಯರ್ಥಿಗಳನ್ನು ಅರ್ಹರೆಂದು ಪರಿಗಣಿಸಲಾಗುವುದಿಲ್ಲ. ನೋಡಿ, ಸರಿಯಾದಂಥ ಒಂದಷ್ಟು ಡಾಕ್ಯುಮೆಂಟ್ಸ್ಗಳನ್ನು ಕೊಡದೆ ಹೋದರೆ ಅರ್ಹರು ಅಂತೇಳಿ ಸಹಜವಾಗಿ ಪರಿಗಣಿಸುವುದಿಲ್ಲ. ಅಭ್ಯರ್ಥಿಗಳಿಗೆ ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗಲು ಪ್ರತ್ಯೇಕ ಮಾಹಿತಿ ನೀಡಲಾಗುವುದಿಲ್ಲ. ಅಂದರೆ ಈಗೇನು ಬಿಟ್ಟಿದಾರಲ್ಲ ವೆಬ್ಸೈಟ್ನಲ್ಲಿ ಪ್ರಕಟಣೆನ, ಇದೇ ಪ್ರಕಟಣೆನೇ ಅಂತಿಮ. ಪಾಸ್ ಆಗಿದ್ದೀರಿ ಅಂತೇಳಿ ಅವರಿಗೆ ಪೋಸ್ಟ್ ಮೂಲಕ ಆಗಲಿ, ಫೋನ್ ಮೂಲಕ ಆಗಲಿ ಅಥವಾ ಇಮೇಲ್ ಮೂಲಕವಾಗಲಿ ಯಾವುದೇ ಸಂದೇಶಗಳನ್ನು ಕಳಿಸುವುದಿಲ್ಲ ಅಂತೇಳಿ ಹೇಳಿರ್ತಕ್ಕಂಥದ್ದು. ಮೂಲ ದಾಖಲೆಗಳ ಪರಿಶೀಲನೆಯನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಕಚೇರಿ, 18ನೇ ಕ್ರಾಸ್, ಸಂಪಿಗೆ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು, ಈ ಒಂದು ಅಡ್ರೆಸ್ ಏನು ಕೊಟ್ಟಿದ್ದಾರೆ, ಇಲ್ಲಿಗೆ ಹೋಗಿ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಮಾಡಿಸ್ಕೊಳ್ಬೇಕಾಗಿರುತ್ತೆ. ಸೊ ಇದಷ್ಟು ಅಲ್ಲದೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟನ್ನು ಮಾಡಿ. ನಿಮ್ಮ ಕಾಮೆಂಟ್ಗೆ ಉತ್ತರಿಸುವಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.